ನೋಡಿ ಗೈಸ್, ಈ ಥರದೇ ಸೇಲ್ ಬಿಟ್ಟಿರೋದು ಇವರು. ಟ್ಯಾಂಕ್ ಟಾಪ್ ಅವು ಇವು. ಶಾರ್ಟ್ ಸೊ ಹೋಗಿ ಶಾಪ್ ಮಾಡ್ಕೊಂಡು ಬರ್ತೀವಿ ಗೈಸ್. ಏನೇನು ಶಾಪ್ ಮಾಡ್ತೀರಾ ಅಂತ ಈ ವ್ಲಾಗಲ್ಲೇ ತೋರಿಸ್ತೀನಿ, ಬನ್ನಿ ಹೋಗೋಣ. ಗೈಸ್, ನಾನೊಂದು ಚಪ್ಪಲಿ ತೊಗೊಂಡೆ, ಇವಳೊಂದು ಚಪ್ಪಲ್ ತೊಗೊಂಡ್ಲು, ಮತ್ತು ಸಾಕ್ಸ್ ಒಂದಷ್ಟು ಒಂದು 4 ತೊಗೊಂಡ್ವಿ ಅಷ್ಟೇ.
ಮನೆಗೆ ಹೋಗಿ ತೋರ್ಸೋಣ, ಏನಿಲ್ಲೇ ತೋರಿಸ್ಬೇಕಾ ನೀನು? ಏನೇನು
ತುಂಬ ದಿನಗಳ ನಂತರ ನಮ್ಮ ಗಾಯನ ವ್ಲಾಗಲ್ಲಿ ಕಾಣಿಸ್ಕೊಳ್ತಾ ಇದ್ದಾಳೆ. ಸೊ ಅವಳಿಗೋಸ್ಕರ ಇವಾಗ ಅವಕಾಡೋ ಜ್ಯೂಸ್ ಮಾಡಿದ್ದೆ, ಅವಳಿಗೋಸ್ಕರ ಅಲ್ಲ. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀವಿ.
ಒಂದು ಐಡಿಯಾ ಮಾಡೋಣ, ನಾನು 20 ಸೆಕೆಂಡ್ಸಾಗ ಏನು ಎತ್ಕೊಂತೀನಿ ಅದು ಕೊಡಿಸ್ಬೇಕು.
ಆ್ಯಂಡ್ ಹಾಂ ಬೇಕಾಗಿಲ್ಲ, ಕಳ್ಳಿ ಎಲ್ಲ ಎತ್ತಿಕೊಂಬಿಡ್ತಾಳೆ ಆಮೇಲೆ. ಇವಾಗ ಏನು ಗೊತ್ತಾ ಗೈಸ್, ನಾವು ಝೂಡಿಯೋದಲ್ಲಿ ಸೇಲ್ ಬಿಟ್ಟಿದ್ದಾರೆ ಅಂತ ಗೊತ್ತಾಯ್ತು ಇವಳಿಗೆ, ರಶ್ಮಿಗೆ. ನೀವು ಹೋಗಂಗಿದ್ರೆ ಹೋಗಿ, ನಿಮ್ಮ ಹತ್ತಿರದಲ್ಲಿ ತುಂಬಾ ಬ್ರಾಂಚಸ್ ಇದೆ ಅಲ್ಲ ಝೂಡಿಯೋದು. ಸೊ ಝೂಡಿಯೋದಲ್ಲಿ ಈಗ ಆಫರ್ ಬಿಟ್ಟಿದ್ದಾರೆ. ಫಸ್ಟ್ ಇವಾಗ ಏನು 1 ಆಗಸ್ಟಿಂದ 31 ಆಗಸ್ಟ್ವರೆಗೂ ಹೋಗಿ ಶಾಪ್ ಮಾಡಿ, ಬೈ ಮಾಡಿ, ಟ್ರೈ ಮಾಡಿ ಅಷ್ಟೇ. ಟ್ರೈ ಮಾಡೋದೇನಿಲ್ಲ,
ಅಷ್ಟೇ, ನಿಮ್ಮ ಥರನೇ ಸೇಮ್ ಸೇಮ್ ಅವಾಗ ಎಲ್ಲರೂ.
ಸೇಮ್ ಸೇಮ್ ಎಲ್ಲರೂ ಹಾಕ್ಕೊತಾರೆ. ಹಂಗಂತಲ್ಲ ಗೈಸ್, ಮನೆಗೆ ಹಾಕೊಳಕ್ ತಗೋಬೋದು. ಸೇಮ್ ಯಾರು ಹಾಕೊಂಡ್ರೆ ಏನಂತೆ, ನಮ್ಗೇನಾಗಬೇಕು, ಮನೇಲೆಲ್ಲ ಬಂದು ಅವ್ರು ನೋಡ್ತಾರ, ಮನೇಲಿ ಹಾಕೊಬೋದು. ಎಲ್ಲ ನಾವು ಹೋಗೋವಾಗ ಇದು ಬೇರೆ ಹಾಕೊಂಡಂಗಿದ್ರೆ ಪರವಾಗಿಲ್ಲ. ಈ ಶರ್ಟ್ ಹಾಕೊಂಡಿದ್ದಾಳೆ ನೋಡ್ರಿ ರಶ್ಮಿ ಝೂಡಿಯೋದು. ನಾನು, ರಶ್ಮಿ ಮತ್ತೆ ಇನ್ನ ಯಾರೋ ಹುಡುಗಿ ಕಾಲೇಜ್ ಫೆಸ್ಟಲ್ಲಿ ಹಾಕೊಂಡು ಹೋಗಿದ್ವಿ, ಎಲ್ಲ ಒಂಥರ ಯೂನಿಫಾರ್ಮ್ ಥರ. ಸೊ ಇವಾಗ ಹೋಗ್ಬಿಟ್ಟು ಶಾಪ್ ಮಾಡ್ಕೊಬರ್ತೀನಿ. ನಮ್ಮ ಮಮ್ಮಿ ಹಾಫ್ ಆನ್ ಅವರ್ ಅಷ್ಟೇ ಟೈಮ್ ಕೊಟ್ಟಿದ್ದಾರೆ, ಅಷ್ಟ್ರಲ್ಲಿ ಹೋಗಿ ಶಾಪ್ ಮಾಡಿಕೊಂಡು ಬರ್ತೀವಿ. ನಾನೊಂದಷ್ಟು ಟೀ ಶರ್ಟ್ಸ್ ತೊಗೊಬೇಕು, ಒಂದು 5-6 ತೊಗೊಂಬಿಡ್ತೀನಿ ಟೀ ಶರ್ಟು ಮನೆಗೆ ಹಾಕೊಳಕ್ಕೆಲ್ಲ. ಪ್ಯಾಂಟ್ಸ್ ಸಿಕ್ತಂದರೆ ಪ್ಯಾಂಟುಗಳು ತೊಗೊತೀನಿ, ಯಾಕಂದರೆ ಡೈಲಿ ವೇರ್ ನನ್ನ ಹತ್ರ ಇಲ್ಲ ಅಷ್ಟೊಂದು, ಅದಕ್ಕೋಸ್ಕರ. Yeah, let's go guys. So ಹೋಗಿ ಶಾಪ್ ಮಾಡ್ಕೊಂಡು ಬರ್ತೀವಿ ಗೈಸ್. ಏನೇನು ಶಾಪ್ ಮಾಡ್ತೀರಾ ಅಂತ ಈ ವ್ಲಾಗಲ್ಲೇ ತೋರಿಸ್ತೀನಿ, ಬನ್ನಿ ಹೋಗೋಣ. ಸೊ ಗೈಸ್, ಬಂದಿದ್ದೀವಿ ಇವಾಗ. Let's go in and see ಯಾವ್ದು ಚೆನ್ನಾಗಿದೆ ಏನು ಅಂತ ಹೇಳಿ. ಆ್ಯಕ್ಚುಲಿ ಇವಾಗ ಏನು ಗೊತ್ತಾ, ಎಕ್ಸ್ಚೇಂಜ್ ಏನೂ ಇರೋದಿಲ್ಲ, ನೋಡ್ಕೊಂಡು ತಗೋಬೇಕು. ಯಾವ್ದೋ
ಹೌದಾ, ಸುಡಿಯೋನಾಗ ಎಕ್ಸ್ಚೇಂಜ್ ಇಲ್ಲನಾ?
ಆ ಸೇಲ್ ಇದ್ದಾಗ ಎಕ್ಸ್ಚೇಂಜ್ ಇರಲ್ಲ, ಇನ್ನು ಉಳ್ದಿದ್ದ ಟೈಮಲ್ಲಿ ಇರ್ತೈತೆ.
ಹೌದಾ?
ಸೇಲ್ ಇರೋವಾಗ ಎಕ್ಸ್ಚೇಂಜ್ ಇರಲ್ಲ, ನೋಡಿ ತಗೋಬೇಕು. ಸೊ let's go ಇನ್, ನೋಡೋಣ. ಎಲ್ಲ ಚಿಕ್ಕ ಚಿಕ್ಕ ನಾನು ತಗೊಳಲ್ಲ. ನೋಡಿ ಗೈಸ್, ಈ ಥರದೇ ಸೇಲ್ ಬಿಟ್ಟಿರೋದು ಇವರು. ಟ್ಯಾಂಕ್ ಟಾಪ್ ಅವು ಇವು.
ರಶ್ಮಿ ಇದೊಂದು ತಗೊಂಡ್ಲು, ನಾನು ಇದೊಂದು ತಗೊಂಡೆ.
ಆ್ಯಕ್ಚುಲಿ ಇಲ್ಲಿ ಸೇಲ್ ಬಿಟ್ಟಾಗ ನಾನು ತೊಗೊಳೋದು ಒಂದೇ ಜೀನ್ಸ್ ಒಂದೇ ತೊಗೊಳ್ಳೋದು, ಮತ್ತು ಚಪ್ಪಲ್ಸ್ ಇರ್ಬೋದು, ಅದು ತೊಗೊತೀನಿ ಅಷ್ಟೇ. ಯಾವುದೇ ಟೀ ಶರ್ಟ್ ಟಾಪ್ ಏನೂ ತೊಗೊಳಲ್ಲ. ಇಲ್ಲಿ ನಾರ್ಮಲ್ದೇ ನೋಡಿದೆ 200 ರುಪೀಸ್ದು, ಬಟ್ ಆ ಶರ್ಟ್ ಎಲ್ಲ ಒಂದು ಸ್ವಲ್ಪ ಶಾರ್ಟ್ ಆಗಿತ್ತು, ನಂಗೆ ಮನೆಗೆ ಸ್ವಲ್ಪ ಲಾಂಗ್ ಆಗಿರೋದು ಬೇಕಾಗಿತ್ತು.
ಶಾರ್ಟ್ ಐತೆ.
ಸೊ ಗೈಸ್, ಇವಳಿಗೆ ಯಾವುದು ಇಷ್ಟ ಆಯ್ತಲ್ಲ, ಆದ್ರೂ ಲೂಸ್ ಲೂಸ್ ತರ ಓಡಾಡ್ತಾನೆ ಅವಳು.
ಸೊ ಅಷ್ಟರಲ್ಲಿ ಏನೇನು ಚೆನ್ನಾಗಿತ್ತೋ ಎಲ್ಲ ತೊಗೊಂಡು ಬಂದ್ವಿ. ರಶ್ಮಿಗೊಂದು ಚಪ್ಪಲು, ನನಗೊಂದು ಚಪ್ಪಲು, ಮತ್ತು ಸಾಕ್ಸ್ ಅದು ಇದು. ಇಲ್ಲಿ ಇನ್ನೊಂದು ಚಪ್ಪಲ್ ಎತ್ಕೊಂಡಿದ್ದೆ, ಚೆನ್ನಾಗಿತ್ತು ಅಂತೇಳಿ, ಬಟ್ ಅದು ನೋಡಿದ್ರೆ ಅಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಅಲ್ಲೇ ಇಟ್ಬಿಟ್ಟು ಬೇರೆ ಎತ್ಕೊಂಡು ಬಂದ್ವಿ. ಸೊ ಇಲ್ಲಿ ಸೇಲ್ ಬಿಟ್ಟಾಗ ನೋಡಿ ತೊಗೊಬೇಕು, ಇಲ್ಲ ಅಂತಂದರೆ ಡ್ಯಾಮೇಜ್ ಪೀಸಸ್ಸು ಎತ್ಕೊಂಡು ಬರಬೇಕಾಗುತ್ತೆ. ನೋಡಿ ತೊಗೊಂಡ್ರೆ it's best ಅಂತ ಹೇಳ್ಬೋದು.
ಗೈಸ್, ನಾನೊಂದು ಚಪ್ಪಲಿ ತಗೊಂಡೆ, ಇವಳೊಂದು ಚಪ್ಪಲ್ ತಗೊಂಡ್ಲು, ಮತ್ತು ಸಾಕ್ಸ್ ಒಂದಷ್ಟು ಒಂದು 4 ತಗೊಂಡ್ವಿ ಅಷ್ಟೇ. ಇನ್ನೇನು ನಂಗೆ ಚೆನ್ನಾಗಿ ಅನಿಸಿಲ್ಲ, ಏನು ತಗೊಂಡಿಲ್ಲ ಅಷ್ಟೇ ಗೈಸ್. ಫುಲ್ ಕ್ರೌಡು. ಮನೆಗೆ ಹೋಗ್ತೀವಿ ಇವಾಗ, ಟೈಮ್ ಆಗೋಯ್ತು. ಸೊ ನಾವು ಝೂಡಿಯೋದಲ್ಲಿ ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಬಂದ್ಬಿಟ್ಟು ರಶ್ಮಿಗೊಂದು ಈ ಥರದ್ದು ಚಪ್ಪಲ್ ತೊಗೊಂಡ್ವಿ. ಇದನ್ನು ಎಷ್ಟು ಕೊಟ್ಟೆ ಇದಕ್ಕೆ? 300 ರುಪೀಸ್ ಕೊಟ್ಟೆ. ಇದು ಆಫರಲ್ಲಿ ಇದೆ ಇವಾಗ, ಅದಕ್ಕೋಸ್ಕರ 300 ರುಪೀಸ್ ಆಯ್ತಿದು. ಅವಳ ಸೈಜ್ ಬಂದು 37. ಸೊ ಚೆನ್ನಾಗಿದೆ ಇದು, ಡೀಸೆಂಟ್. ಅವಳಿಗೆ ಎಕ್ಸಾಮ್ ಎಲ್ಲ ಬರೆಯೋದಕ್ಕೆ ಇದೇ ಥರ ಹಾಕ್ಕೊಂಡು ಹೋಗ್ಬೇಕಂತೆ. ಇದೇ ಥರ ಇನ್ the sense chappal ಆ ಥರನೇ ಹಾಕ್ಕೊಂಡು ಹೋಗ್ಬೇಕು. ಯಾಕಂದರೆ ಇಲ್ಲೆಲ್ಲ ಪಾಕೆಟ್ಸು ಅದು ಇದು ಇದ್ದರೆ ಶೂಸ್ ಎಲ್ಲ ಹಾಕೊಂಡೋದ್ರೆ ಚಿಟ್ಸ್ ಎಲ್ಲ ಎತ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಈ ಥರದೊಂದು ಶೂ ಚಪ್ಪಲ್ ಕೊಡಿಸ್ದೆ. ಆ್ಯಂಡ್ ನಾನು ಒಂದು ಚಪ್ಪಲ್ ತೊಗೊಂಡೆ. ಇದು ಬಂದ್ಬಿಟ್ಟು 149 ರುಪೀಸ್. ಇಲ್ಲೇ ಇದೆ ಇದು, ಟ್ಯಾಗ್ ತೆಗ್ದಿಲ್ಲ ನಾನು, ಇಲ್ಲೇ ಇದೆ ಇದು 149 ರುಪೀಸ್. ಆ್ಯಂಡ್ ಇದೊಂದು ಪ್ರಿಟಿ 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 ಸಾಕ್ಸ್. ಈ ಥರ ಸಾಕ್ಸ್ ಯಾವಾಗೂ ಸಿಗಲ್ಲ, ಇವತ್ತು ಸಿಕ್ತು, ತೊಗೊಂಡ್ಬಿಟ್ಟೆ. 49 ರುಪೀಸ್ದು. ಇದ್ರ ಮೇಲೆ ಸ್ಟ್ರಾಬೆರಿ ಇದೆ. ನಂಗೆ ಈ ಥರ ಸ್ಟ್ರಾಬೆರಿ, ವಾಟರ್ ಮೆಲನ್ಸ್ ಆಗಿರ್ಬೋದು, ಹಾರ್ಟ್ಸು, ಚೆರೀಸ್ ಎಲ್ಲ ಇದ್ದರೆ ಇಷ್ಟ ಆಗುತ್ತೆ. ಸೊ ಇದೊಂದು ತೊಗೊಂಡೆ. ಇದು ಬಂದ್ಬಿಟ್ಟು ಆಫರ್ ಏನಿರಲಿಲ್ಲ, ನಾರ್ಮಲ್ ಪ್ರೈಸ್ ಏನಿದೆ 49 ರುಪೀಸ್ ಅದೇ ಇದು.
ಈ ಥರ ಕ್ಯೂಟ್ ಸಾಕ್ಸ್ ನಂಗೆ ಇಷ್ಟ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಆ್ಯಂಡ್ ಇದೊಂದು ವಾಟರ್ ಮೆಲನ್ ಸಾಕ್ಸು. ಇದು ಬಂದ್ಬಿಟ್ಟು ಯೆಲ್ಲೋ ಕಲರು, ಲೆಮನ್ ಕಲರ್ ಬರುತ್ತಲ್ವ, ಅದು ಆ ಥರ ಇದೆ ಇದು. ಇದು ಅಷ್ಟೇ 49 ರುಪೀಸು. ಸಕ್ಕತ್ತಾಗಿದೆ, ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ಇದು ಆ್ಯಪಲ್ ಥರ ಇದೆ, ಚೆರಿ ಥರನೂ ಇದೆ. I don't know ಏನಿದು. ಇದು ಅಷ್ಟೇ 49 ರುಪೀಸು, ಚೆನ್ನಾಗಿ. ಸೊ ಇದು ಬಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗಿದೆ, ನೋಡ್ತಿರ್ಬೋದು. ಇದು ಸ್ವಲ್ಪ ಚಿಕ್ಕದ ಅನಿಸುತ್ತೆ ಇಟ್ರು. ಎಲ್ಲಿಂದ ತೋರಿಸ್ತೀನಿ ರೀ. ಹಾಂ, ಇದು ಸ್ವಲ್ಪ ದೊಡ್ಡದಾಗಿದೆ, ಯೆಲ್ಲೋ ಕಲರ್. ಇದು ಅಷ್ಟೇ, ಲೆಂತು ಅಷ್ಟೇ, ಮತ್ತು ಈ ಕಡೆ ಸೈಜು ಅಷ್ಟೇ. ಇದು ಸ್ವಲ್ಪ ಚಿಕ್ಕದಾಗಿದೆ, ರಶ್ಮಿಗಾಗುತ್ತೆ, ನನಗಾಗಿಲ್ಲ ಅಂದರೂ ರಶ್ಮಿಗಾಗುತ್ತೆ. ಇದು ಅಷ್ಟೇ ಸ್ವಲ್ಪ ಚಿಕ್ಕದಾಗಿದೆ, ಬಟ್ ಇದು ಹಾರ್ಟ್ ಕಲರ್ ಚೆನ್ನಾಗಿರುತ್ತೆ. ಇದು ಶೂಸ್ ಮೇಲೆ ಹಾಕ್ಕೊಂಡ್ರೆ ಅಥವಾ ಈ ಥರ ಚಪ್ಪಲ್ಸಲ್ಲಿ ನಾನು ಹಾಕ್ಕೊಳ್ತೀನಿ, ಬೇರೆ ಯಾರೂ ಹಾಕ್ಕೊಳ್ಳಲ್ಲ, ನಾನು ಹಾಕ್ಕೊಳ್ತೀನಿ, ನನಗಿಷ್ಟ ಆ ಥರ. ಸೊ ಕ್ಯೂಟ್ ಪ್ರಿಟಿಯಾಗಿರುತ್ತೆ. ಸೊ ಇಷ್ಟು ಸಾಕ್ಸ್ ತೊಗೊಂಡ್ವಿ. ಇದು ಅಷ್ಟೇ, ಎಲ್ಲ 49 49 ರುಪೀಸ್, 50 ರುಪೀಸ್ ಅನ್ಕೋಬೋದು. ಯೂಸ್ ಮಾಡೋದಕ್ಕೆ ವರ್ತ್ it. ಕಾಲೇಜ್ಗಾಗಿರ್ಬೋದು, ಇವಾಗ ನೀವೆಲ್ಲಾದರೂ ಹೋಗ್ತೀರಾ ಮತ್ತು ನಿಮ್ಗೆ ಕೋಲ್ಡ್ ಆಗಲ್ಲ ಅಂತಂದರೆ it's good. ನನಗೆ ಇಷ್ಟ ಆಯಿತು. ಇಷ್ಟೇ ಗೈಸ್ ತೊಗೊಂಡಿದ್ದು, ಬೇರೆ ಏನೂ ಅಲ್ಲಿ ನಂಗೆ ಅಷ್ಟೊಂದೇನು ಚೆನ್ನಾಗಿ ಅನಿಸಿಲ್ಲ. ನಾನು ಲಿಪ್ಸ್ಟಿಕ್ ಅದೆಲ್ಲ ಹಾಕೋದಿಲ್ಲ, ಈ ಝುಡಿಯೋ ಲಿಪ್ಸ್ಟಿಕ್ ಎಲ್ಲ ನಂಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನೇನು ತೊಗೊಂಡಿಲ್ಲ. ಅದರಲ್ಲೂ ಆಫರ್ಸ್ ಏನೇನೋ ಇತ್ತು, ಬಟ್ ನನಗೆ ಬೇಕಾಗಿರಲಿಲ್ಲ ಅಂದ್ಬಿಟ್ಟು ನಾನು ತೊಗೊಂಡಿಲ್ಲ. ನಿಮಗೆ ಬೇಕಾದರೆ ಹೋಗಿ ತೊಗೊಬೋದು, ಚೆನ್ನಾಗಿದೆ. ಬಟ್ ನನಗೇನು ಅನಿಸುತ್ತೆ ಅಂತಂದರೆ ಅಷ್ಟು ಕಡಿಮೆ ಪ್ರೈಸ್ ಕೊಡ್ತಾ ಇದ್ದಾರಲ್ವ, ಅದು ಲಿಪ್ಪೆಲ್ಲ ಬ್ಲ್ಯಾಕ್ ಆಗುತ್ತೆ, ಮತ್ತು ನಂಗೆ ತಿರ್ಗಾ ಪಿಗ್ಮೆಂಟೇಷನ್ ಲಿಪ್ನ ಇಟ್ಕೊಂಡು ಒಂದು ಇರಿಟೇಷನ್ ಗೈಸ್. ನನಗೆ ಇನ್ನೂ ನನ್ನ ಕಾಲೇಜ್ ಡೇಸಲ್ಲಿ ಆಗಿರೋದೇ ಹೋಗಲಿಲ್ಲ, ಇನ್ನು ಇಲ್ಲೆಲ್ಲ ಹಾಗೆ ಇದೆ. ಸೊ ನಾನೇನು ಹೇಳ್ತೀನಿ ಅಂತಂದರೆ, ಒಂದು ಅಟ್ಲೀಸ್ಟ್ ಒಂದು ಗುಡ್ ಬ್ರ್ಯಾಂಡಿಂದ ನೀವು ಲಿಪ್ಸ್ಟಿಕ್ಸ್ನೆಲ್ಲ ಯೂಸ್ ಮಾಡಿದ್ರೆ ಅದು ನಿಮಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಲಿಪ್ಸ್ಟಿಕ್ನೆಲ್ಲ ಯೂಸ್ ಮಾಡೋಕ್ಕೆ ಮುಂಚೆ ನೀವು ಝುಡಿಯೋದೇ ಯೂಸ್ ಮಾಡ್ತಿರೋ ಇಲ್ಲ ಬೇರೆ ಯಾವುದೋ ಬ್ರ್ಯಾಂಡದ್ದು ಯೂಸ್ ಮಾಡ್ತಿರೋ ಏನೋ ಗೊತ್ತಿಲ್ಲ, ಯಾವುದಾದ್ರೂ ಯೂಸ್ ಮಾಡಿ. ನಾನು ಇದನ್ನೇ ಯೂಸ್ ಮಾಡಿ ಅದನ್ನೇ ಯೂಸ್ ಮಾಡಿ ಅಂತೆಲ್ಲ ಹೇಳಲ್ಲ. ಅದರಲ್ಲಿ ಶೇಡ್ಸ್ ಚೆನ್ನಾಗಿರುತ್ತೆ, ಬಟ್ ಅದನ್ನು ತೋರಿಸ್ಬೋದು ನಾನು ಅಷ್ಟೇ. ಇದನ್ನ ಯೂಸ್ ಮಾಡಿ ಅದನ್ನ ಯೂಸ್ ಮಾಡಿ ಅಂತ ನಾನು ಹೇಳೋಕ್ಕಾಗಲ್ಲ, ಓಕೆನಾ? ಅದು ನಿಮ್ಮ ನಿಮ್ಮ ಚಾಯ್ಸ್, ನಿಮ್ಮ ಬಡ್ಜೆಟ್ ಹೇಗಿರುತ್ತೆ, ನಿಮ್ಮ ಇನ್ಕಮ್ ಏನಿರುತ್ತೆ ಅದ್ರ ಮೇಲೆ ನೀವು ಸೆಗ್ರಿಗೇಟ್ ಮಾಡ್ಕೊಂಡಿರ್ತೀರಲ್ವ. ಸೊ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತಂದರೆ ಮೆಬ್ಲಿನ್ ಆಗಿರ್ಬೋದು, ನೈಕಾ ಆಗಿರ್ಬೋದು, ಅದಕ್ಕೆ ಹೋಗಿ ಅಂತ ನಾನು ಹೇಳ್ತೀನಿ. It's pretty decent brands and ಚೆನ್ನಾಗಿ ಕೂಡ ಇರುತ್ತೆ. ಡೈಲಿ ಬೇಸಿಸ್ಗೆ ಯೂಸ್ ಮಾಡೋಕ್ಕೆ ಸಕ್ಕತ್ತಾಗಿರುತ್ತೆ. ನಾನು ಯೂಸ್ ಮಾಡ್ತಾಯಿದ್ದೀನಲ್ಲ ಎಷ್ಟು ವರ್ಷಗಳಿಂದ, ತುಂಬ ಚೆನ್ನಾಗಿದೆ. ನೈಕಾದು ಅಷ್ಟೇ ನಾನು ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಆ ಥರ ಬ್ರ್ಯಾಂಡ್ಸ್ಗೆ ಹೋಗಿ. ನಿಮಗೆ ಅಷ್ಟೊಂದು ಆಗಿಲ್ಲ ಅಂತಂದರೆ ಈ ಥರ ಬ್ರ್ಯಾಂಡ್ಸ್ಗೆ ನೀವು ಯೂಸ್ ಮಾಡ್ತೀರಂತಂದರೆ ಲಿಪ್ ಬಾಮ್ನ ಸ್ವಲ್ಪ ತಿಕ್ಕಾಗಿ ಹಾಕ್ಬಿಟ್ಟು ಆಮೇಲೆ ಏನು ಲಿಪ್ಸ್ಟಿಕ್ಸ್ನ ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ. ಲಿಪ್ ಲೈನರ್ಸು ಅಷ್ಟೇ, ಚೆನ್ನಾಗಿರೋ ಬ್ರ್ಯಾಂಡ್ಸ್ ಇರುತ್ತೆ ಈ ಲೋಕಲ್ ಸ್ಟೋರ್ಸಲ್ಲೆಲ್ಲ. ಯಾವ್ಯಾವ ಬ್ರ್ಯಾಂಡ್ಗಳು ಇಟ್ಟಿರ್ತಾರೆ, ಸ್ವಲ್ಪ ನೋಡ್ಕೊಂಡು ಯೂಸ್ ಮಾಡಿ. ನಿಮ್ಮ ಲಿಪ್ ಏನಿದೆ ಅದೆಲ್ಲ ಹಾಳಾಗುತ್ತೆ. ಆವಾಗ ನನಗೆ ಗೊತ್ತಾಗ್ತಾ ಇರಲಿಲ್ಲ. ನನ್ನ ಕಾಲೇಜ್ ಡೇಸಲ್ಲಿ ಫಸ್ಟ್ PU second PU ಅಲ್ಲೆಲ್ಲ ಏನು ಗೊತ್ತು, ಏನೂ ಗೊತ್ತಿಲ್ಲ ಅಲ್ವಾ. ಯಾವ್ದು ಸಿಗುತ್ತೋ ಅದು ಹಾಕ್ಕೊತಾ ಇದ್ದೆ. ಎಲೈಟಿನಂತೆ ಮತ್ತು ಲ್ಯಾಕ್ಮಿನೂ ಹಾಕಿದ್ದೀನಿ ನಾನು ಅವಾಗ. ಆಮೇಲೆ ಕಲರ್ ಬಾರ್ ಅದೆಲ್ಲ ಚೆನ್ನಾಗಿತ್ತು. ಬಟ್ ನಾನು ಡೈಲಿ ಬೇಸಿಸಲ್ಲಿ ಇದು ಯೂಸ್ ಮಾಡ್ತಾಯಿದ್ದೆ, ಎಲೈಟಿನ್ ಆಗಿರ್ಬೋದು, ಇನ್ನು ಏನೇನೋ ಯೂಸ್ ಮಾಡ್ತಾಯಿದ್ದೆ ಗೈಸ್ ಅವಾಗ. ಎಲೈಟಿನೇ ಜಾಸ್ತಿ ಯೂಸ್ ಮಾಡ್ತಾಯಿದ್ದೆ ನಾನು. ಒಂಥರ ಬ್ರೌನ್ ಶೇಡ್ ಬರ್ತಾಯಿತ್ತು, ಅದನ್ನು ಯೂಸ್ ಮಾಡ್ತಾಯಿದ್ದೆ. ಸೊ ನೋಡಿಕೊಂಡು ಯೂಸ್ ಮಾಡಿ ಬ್ರ್ಯಾಂಡ್ಸ್ನೆಲ್ಲ. ಎಲೈಟಿ ನನಗೆ ಅಷ್ಟು ಚೆನ್ನಾಗಿ ಅನಿಸಿಲ್ಲ, ಅದರಿಂದ ಆಯಿತು ಬೇರೆಯಿಂದ ಆಯಿತು. ಬಟ್ ಯಾವುದೇ ಸೇಫರ್ ಸೈಡ್ಗೆ ನಾವು ಗುಡ್ ಬ್ರ್ಯಾಂಡ್ಸ್ನ ಯೂಸ್ ಮಾಡೋದು ಬೆಸ್ಟ್ ಅನಿಸುತ್ತೆ. ಅದಕ್ಕೋಸ್ಕರ ಹೇಳಿದೆ ನಾನು, ಇದನ್ನು ಶೇರ್ ಮಾಡ್ಕೋಬೇಕು ಅನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಝೂಡಿಯೋದಲ್ಲೂ ಲಿಪ್ಸ್ಟಿಕ್ಸ್ ಏನಿದೆ ಅದನ್ನು ಯೂಸ್ ಮಾಡೋರು ತುಂಬ ಜನ ಇದ್ದಾರೆ. ಈ ಟಿಪ್ನ ನೀವು ಫಾಲೋ ಮಾಡ್ಕೊಳ್ಳಿ, ನಿಮ್ಗೆ ವರ್ಕ್ ಆಗ್ಬೋದು. ಆ್ಯಂಡ್ ವೆಸ್ಟ್ ಸೈಡಲ್ಲಿ ಲಿಪ್ಸ್ಟಿಕ್ಸ್ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಅದನ್ನು ತುಂಬ ಜನ ರಿವ್ಯೂನ ಶೇರ್ ಮಾಡ್ಕೊಂಡಿದ್ದಾರೆ. ವೆಸ್ಟ್ ಸೈಡಲ್ಲೂ ಕೂಡ ಇವಾಗ ಆಫರ್ಸ್ ನಡೀತಾ ಇದೆ, ಫಸ್ಟಿಂದ ಮತ್ತು 31ವರೆಗೂ. ಅಲ್ಲಿ ನಾನು ಹೋಗ್ಬೇಕಂದ್ರೆ ಅಷ್ಟು ದೂರ ಹೋಗಬೇಕು, ಅಲ್ಲಿ ತೊಗೊಂಡ್ರೆ ತೊಗೊಳ್ಬೇಕಷ್ಟೇ. ಅಲ್ಲಿ ನೋಡೋಣ, ನಾಳೆ ಆದರೆ ಹೋಗ್ತೀನಿ, ಅಲ್ಲೂ ಕೂಡ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಏನಾದರೂ ಒಂದು ಚೆನ್ನಾಗಿರೋ ಲಿಪ್ಸ್ಟಿಕ್ನ ತೊಗೊಂಬಂದು ನಿಮಗೆ ಶೇರ್ ಮಾಡ್ಕೊಳ್ತೀನಿ. Let's see guys, ಅಷ್ಟೇ. ಗುಡ್ ಬ್ರ್ಯಾಂಡ್ಸ್ನ ಯೂಸ್ ಮಾಡಿ. ಒಂದೇ ಒಂದು ತೊಗೊಳ್ಳಿ ಸಾಕು. ಎರಡು ಮೂರು ತೊಗೊಳ್ಳೋ ಬದಲು ಲೋಕಲ್ ಬ್ರ್ಯಾಂಡಲ್ಲಿ ಒಂದೇ ಒಂದು ಚೆನ್ನಾಗಿರೋ ಬ್ರ್ಯಾಂಡ್ ತೊಗೊಂಡ್ರೆ ಯೂಸ್ ಮಾಡ್ಕೋಬೋದಾ, ಆ ಥರ. ಗೈಸ್, ಪಲ್ಲವಿ ಯಾಕೆ ವ್ಲಾಗಲ್ಲಿ ಬರಲ್ಲ ಅಂತ ಹೇಳ್ತಾ ಇದ್ರಲ್ಲ, ಪಲ್ಲವಿ ಜೊತೆ ನಾನು ಮಾತಾಡ್ತಾ ಇಲ್ಲ ಗೈಸ್, ಜಗಳ ಆಡ್ಬಿಟ್ಟಿದ್ದೀನಿ ಗೈಸ್. ಅದಕ್ಕೋಸ್ಕರ ಇವಾಗ ಹೋಗಿ ನನ್ನ ಸೀರೆನ ಬಂದಿದೆ, ನಂದು ಏನದು ಸ್ಟಿಚಿಂಗ್ ಕೊಟ್ಟಿದ್ನಲ್ವಾ, ಆ ಸ್ಯಾರಿ ಎಲ್ಲ ಬಂದಿದೆ. ಇವಾಗ ಹೋಗ್ಬಿಟ್ಟು ಅದಕ್ಕೆ ಕುಚ್ಚು ಹಾಕಕ್ಕಂತ ಕೊಟ್ಬಿಟ್ಟು ಬರ್ತೀನಿ. ನಾಳೆ ಕೊಟ್ಟರೆ ನಾಳಿದ್ದು ಐರನ್ ಕೊಟ್ಬಿಟ್ಟು ಆಮೇಲೆ ಹಾಕ್ಕೊಳ್ಳೋದು. ಎಲ್ಲ ನೀಟಾಗಿ ಪ್ಲೀಟ್ ಪ್ಲೀಟ್ ಮಾಡಿಕೊಂಡು ಇಟ್ಕೊಂಡು ಆಮೇಲೆ ಹಾಕ್ಕೋಬೇಕಾಗುತ್ತೆ. ಸೊ ಇವಾಗ ನಾನು ನಮ್ಮ ಅತ್ತೆ ಪಲ್ಲವಿ ಹೋಗ್ತಾ ಇದ್ದೀವಿ. ಇಲ್ಲೇ ಇನ್ನೊಂಚೂರು ಮುಂದೆ ಹೋಗ್ಬೇಕು ಒಳಗಡೆ, ಅಲ್ಲಿ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀವಿ. ತುಂಬ ದಿನಗಳ ನಂತರ ನಮ್ಮ ಗಾಯನ ವ್ಲಾಗಲ್ಲಿ ಕಾಣಿಸ್ಕೊಳ್ತಾ ಇದ್ದಾಳೆ. ಸೊ ಅವಳಿಗೋಸ್ಕರ ಇವಾಗ ಅವಕಾಡೋ ಜ್ಯೂಸ್ ಮಾಡಿದ್ದೆ, ಅವಳಿಗೋಸ್ಕರ ಅಲ್ಲ, ಮನೇಲಿತ್ತು ಅದಕ್ಕೋಸ್ಕರ ಮಾಡಿದ್ದೆ. ಇವಾಗ ಗಾಯನನ್ ತೋರಿಸಿ ತೋರಿಸಿ ಅಂತೀರಲ್ವಾ, ಇವತ್ತು ಫ್ರೀ ಆಗಿದ್ದಾಳೆ, ಸಂಡೇ ಫ್ರೀ ಆಗಿದ್ದಾಳೆ, ಅದಕ್ಕೋಸ್ಕರ ಮಾಡಿದೆ. ಕುಡಿ ಕುಡ್ದು ಹೇಳು.
ಸುಮ್ಮನೆ ಹ್ಞೂ ಅಂದ್ಬಿಟ್ಟು ಆಮೇಲೆ ವೀಡಿಯೋ ಆಫ್ ಆಗಿದೆ, ಚೆನ್ನಾಗಿಲ್ಲ ಅಕ್ಕೋ ಅಂದ್ಬಿಟ್ಟು.
ಇಲ್ಲ, ನಿಜ ಚೆನ್ನಾಗಿದೆ.
ಹೇಳು ಹೇಳು. ಸಖತ್ತಾಗೈತಾ ಚೆನ್ನಾಗೈತಾ?
ಚೆನ್ನಾಗಿದೆ.
ಸಖತ್ತಾಗಿಲ್ಲ ಹಂಗಾದ್ರೆ.
ಸಖತ್ತಾಗೈತೆ, ಚೆನ್ನಾಗೈತೆ ಅಷ್ಟೆ.
ನೋಡಿ ಗೈಸ್, ಬೊಟ್ಟೆಲ್ಲ ಇಕ್ಕಬಿಟ್ಟವಳು ಇಲ್ಲಿ. ಏ ಕಳ್ಳಿ,
ಅಕ್ಕ.
ಇವಳು ನನ್ನ ಥರ ಇದ್ದಾಳ, ಗಾನವಿ ಥರ ಇದ್ದಾಳ, ರಶ್ಮಿ ಥರ ಇದ್ದಾಳ? ಕಾಮೆಂಟ್ ಮಾಡಿ ಗೈಸ್. ತುಂಬ ಜನ ನನ್ನ ಥರ ಇದ್ದಾಳೆ ಅಂತ ಹೇಳಿದ್ದಾರೆ. ನಾನು ಚಿಕ್ಕವಳಿರುವಾಗ ಸೇಮ್ ಇದೇ ಥರ ಇದ್ದಿದ್ದು. ನಿಮ್ಮೂರಾಗ ಏನಂತಾರೆ?
ಗಾಯನ.
ಏ ಯಾರ ಥರ ಇದ್ದೀನಿ ಅಂತಾರೆ ನಿನ್ನ?
ದೀಪು ಥರ ಇದೆ ಅಂತಾರೆ.
ಹೌದಾ? ಎಷ್ಟೊಂದು ಜನ ಹೇಳ್ತಾರೆ ಗೈಸ್. ಅಂದರೆ ಇವಾಗ ನಮ್ಮ ರಿಲೇಷನ್ಸ್ ಎಲ್ಲ ನೋಡಿರ್ತಾರಲ್ವಾ, ಸೇಮ್ ದೀಪು ಚಿಕ್ಕೋಳಿ ಇರೋವಾಗ ಹಿಂಗೆ ಇದ್ದಿದ್ದು ಅಂತ ಎಲ್ಲರೂ ಹೇಳ್ತಾರೆ. ನಮ್ಮ ಅಜ್ಜಿ ಎಲ್ಲರೂ ಹೇಳ್ತಾಯಿದ್ರು, ಮೊನ್ನೆ ರಾತ್ರಿನೇ ಹೇಳ್ತಾಯಿದ್ರು.
ಅಕ್ಕ, ನಮ್ಮೂರಾಗ ನಿಮ್ಮ ದೀಪು ಅಕ್ಕ ಥರನೇ ಇದೆಯಾ ಅಂತ ಎಲ್ಲರೂ ಹೇಳ್ತಾ ಇದ್ರು. ನಂಗಂತೂ ತಲೆ ಕೆಟ್ಟೋಯ್ತು.
ಆಮೇಲೆ ಐಬ್ರೋಸ್ ಎಲ್ಲ ಸೇಮ್ ಗೈಸ್ ನನ್ನ ಥರನೇ.
ಒಬ್ಬ
ಈ ಥರ ಹಿಂಗೆ ಡಿಸ್ಟೆನ್ಸು ಆಗಿರ್ಬೋದು, ಡಾರ್ಕ್ ಆಗಿರ್ಬೋದು. ಅವಳು ನಮ್ಮ ಮಮ್ಮಿ ಥರ ಇರೋದು ಆ್ಯಕ್ಚುಲಿ. ನಾನು ನಮ್ಮ ಮಮ್ಮಿ ಥರ ಇದ್ದೀನಲ್ಲ, ಅದಕ್ಕೆ ಸೇಮ್ ಸೇಮ್ ಅನಿಸುತ್ತೆ. ಅದು ನೋಡಿ ಎಲ್ಲೆಲ್ಲಿಂದ ಹೆಂಗೆ ಹೆಂಗೆ ಕನೆಕ್ಷನ್ ಹೆಂಗೆ ಬರುತ್ತೆ ಅಂತೇಳಿ. ಓಕೆನಾ? ಸೂಪರ್ ಅವಕಾಡೋ ಜ್ಯೂಸು
ಚೆನ್ನಾಗೈತೆ.
ಚೆನ್ನಾಯ್ತಲ್ಲ? ನಂಗೆ ಖುಷಿ.
ಅದೇ ದೀಪು ಅಕ್ಕ.
ಸ್ವಲ್ಪ ಇನ್ನೂ ಸ್ವಲ್ಪ ಹಾಲು ಹಾಕ್ಬೇಕಾಗಿತ್ತು, ತೆಳ್ಳಕ್ಕಿರ್ತಾಯಿತ್ತು ಅವಾಗ.
ತೆಳುಗೈತೆ. ಅದನ್ನು ಒಂದಿನ ಏನೋ ಮಾಡ್ಬಿಟ್ಟು ಕೊಟ್ಟಿದ್ದಲ್ಲ ಬಟ್ಲಾಗ,
ಏನು ಏನು ಹೇಳು
ಅವದಿದೇನು.
ಅವದು? ಸರಿ, ಗಾಯನ ಗುರುಪ್ರವೇಶಕ್ಕೆಲ್ಲ ರೆಡಿನ ಕೇಳಿ ಗೈಸ್ ಎಲ್ಲರೂ.
ರೆಡಿ. ಇನ್ನ ಕೆಲವು ಕೆಲವು ಐತೆ.
ಏನು ಕೆಲವು ಏನಿದೆ?
ನನ್ನ ರೂಮ್ಗಿನ್ನ ಪೇಂಟ್ ಹೊಡ್ದಿಲ್ಲ.
ಪೇಂಟ್ ಹೊಡ್ದಿಲ್ಲ? ಏ ಎಲ್ಲ ಆಗೈತೆ, ಗೊತ್ತಿಲ್ಲ ಗೈಸ್, ಎಲ್ಲ ಆಗಿದೆ.
ರೂಮ್ಕ
ಇವತ್ತು ಎಲ್ಲ ಕ್ಲೀನ್ ಮಾಡೋಕ್ಕೆಲ್ಲ ಹೋಗಿತ್ತು. ಹಾಂ, ಆಮೇಲೆ ಇನ್ನೇನು ಹೇಳ್ತೀಯಾ?
ಲೈಕ್ ಶೇರ್
ಅಷ್ಟೇ. ವೈಂಡ್ ಅಪ್ ಮಾಡ್ತಾಳೆ ವ್ಲಾಗ್ನ. Like, share, comment and subscribe ಅಂತೇಳಿ. ಇನ್ನೇನು ಹತ್ತದಲ್ಲಿದೆ ನಮ್ಮ ಗಾಯನ ಅವರ ಗುರುಪ್ರವೇಶ. ಅವಳ ಹೆಸ್ರಾಕ್ಸಿಲ್ಲ ಅಂದ್ಬಿಟ್ಟು ಕಾಡಾಗ ಅಳ್ತಾ ಇದ್ದಾಳೆ ಗೈಸ್.
ಇಲ್ಲ ಗೈಸ್.
ಮರ್ತೋಗ್ಬಿಟ್ಟಿದ್ದಾರೆ ಅಂತ. ಓಕೆ ಗಾಯ್ಸ್, ನಾನಂತೂ ಸಕ್ಕತ್ತಾಗಿ ನಿದ್ದೆ ಮಾಡಿದೆ. ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟು ಊಟ ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಏನೋ ಒಂಥರ ಟಯರ್ಡ್ ಫೀಲ್ ಆಗ್ತಾಯಿದೆ ಗೈಸ್. ನಂಗೆ ಯಾವತ್ತ ಜ್ವರ ಬಂತು ಅವತ್ತಿಂದನೂ ಅಷ್ಟೇ ಏನೋ ಒಂಥರ ಟಯರ್ಡ್ ಟಯರ್ಡ್ ಫೀಲ್ ಆಗುತ್ತೆ.
ವಿಡಿಯೋ ಮುಗ್ಸಕ್ಕಾಯ್ತಾ ಇಲ್ಲ ಗೈಸ್. ಬೆಳ್ಳಾಕ್ಬಿಟ್ಟು ಹಿಂಗೆ ತಿಂತಾವಳ, ಅದ್ರಲ್ಲಿ ಆಗಿಲ್ಲ, ಅದು ಸ್ಪೂನಾಗಿ ತಿನ್ನಬೇಕು, ಸ್ವಲ್ಪ ಗಟ್ಟಿ ಇರೋದ್ರಿಂದ. ಅದಕ್ಕೆ ಬೆಳ್ಳಾಕ್ಬಿಟ್ಟು ಹಿಂಗೆ ಹಿಂಗೆ ನಕ್ಕೊಂತಾವಳು. ವೀಡಿಯೋ ಆಫ್ ಮಾಡಲಿ ಅಂತ ಫೀಟ್ ಮಾಡ್ತಾ ಇದ್ಲು.
ಇಲ್ಲ ಗಾಯ್ಸ್,
ಏ, ನಾನು ಸುಳ್ಳು ಹೇಳಲ್ಲ ಗೈಸ್. ಆಮೇಲೆ ನನಗೆ ಇವಾಗ ರಾತ್ರಿ ಹಾಕೊಳ್ಳೋಕ್ಕೆ ಒಂದು ಬಟ್ಟೆ ಏನಾದರೂ ಬೇಕು, ಅದಕ್ಕೆ ಒಂದು ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಇನ್ನೂ ಒಂದು ಬೆಳಗ್ಗೆ 6, 6:30, 5:30ಯಿಂದ 6:30ವರೆಗೂ ಹಾಲು ಉಕ್ಸೋದು ಇರುತ್ತೆ ಶಾಸ್ತ್ರ. ಅದಕ್ಕೋಸ್ಕರ ಆವಾಗೇ ರೆಡಿ ಆದರೆ ಅಷ್ಟು ಫುಲ್ ಟಯರ್ಡ್ ಆಗಿಬಿಡ್ತೀನಿ ನಾನು. ಸಾಯಂಕಾಲವರೆಗೂ ಸೀರೆ ಉಟ್ಕೊಂಡಿರ್ಬೇಕಲ್ವಾ, ಬಾಯ್ತಾ ಟಯರ್ಡ್ ಆಗೋಗ್ಬಿಡ್ತೀನಿ. ಅದಕ್ಕೋಸ್ಕರ ಒಂದು ಯಾವುದಾದ್ರೂ ಒಂದು ಟಾಪ್ ಹಾಕೊಂಡು ಹೋಗ್ಬಿಟ್ಟು ಅಲ್ಲಿ ಪೂಜೆ ಟೈಮಲ್ಲಿ ನಾನು ಇರಬೇಕಂತ ಆಸೆ ನನಗೆ. ಸೊ ಅಲ್ಲಿ ಹೋಗ್ಬಿಟ್ಟು ಇದ್ಬಿಟ್ಟು ಆಮೇಲೆ ಬಂದು ನಾರ್ಮಲ್ ನಾನೇನು ಸೀರೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ಹಾಕ್ಕೊಳ್ತೀನಿ ಅಂದ್ಕೊಂಡಿದ್ದೀನಿ. Let see guys ಏನೇನಾಗುತ್ತೆ ಅಂತೇಳಿ. ಚೆನ್ನಾಗಿರುತ್ತೆ ವ್ಲಾಗ್ ಅಂತೂ, ಸಖತ್ತಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಂ, ಆಮೇಲೆ ಗಾಯನಾಗ ಜಡೆ ಎಲ್ಲ ಹಾಕಬೇಕು,
ಲೈಕ್ ಆಗೋದೇ ಇಲ್ಲ.
ಆಗೋದೇ ಇಲ್ಲ. ಬಟ್ ಸ್ಟಿಲ್ ಇದನ್ನೆಲ್ಲ ಹಿಂಗೆ ಪಿನ್ ಮಾಡಿ ಏನಾದರೂ ಹಾಕೋಕ್ಕಾಗುತ್ತೋ ಇಲ್ವೋ ನೋಡಬೇಕು. ನಾವು ರೆಡಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೇಳಿದ್ದೀವಿ ಬೇರೆಯವ್ರಿಗೆ, ಹೆಂಗೆ ಮಾಡ್ತಾರೋ ಏನೋ ನೋಡಬೇಕು. ಗಾಯನಾಗ ಆಗಿಲ್ಲ ಅಂದರೆ ನಾವೇ ಮಾಡಬೇಕಾಗತ್ತೆ ಅವಳಿಗೆ ಮಾತ್ರ. ನಮ್ಮ ಅತ್ತೆಗೆ ಅವ್ರು ಯಾರೋ ಬರೋರು ಮಾಡ್ಕೊಳ್ತಾರೆ. ನಾನು ಹೇಳ್ಬಿಟ್ಟಿದ್ದೀನಿ ನಮ್ಮ ಅತ್ತೆಗೆ, ನಾವು ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ರೆಡಿ ಆಗಬೇಕಲ್ವ. ಫಸ್ಟ್ ಟೈಮ್ ನಮ್ಮ ತಾತ ಅವ್ರ ಮನೇಲಿ ಏನೋ ಫಂಕ್ಷನ್ ನಡೀತಾ ಇರೋದು, ಅದಕ್ಕೋಸ್ಕರ. ಸ್ಟೈಲು ಅಷ್ಟೇ ಗಾಯ್ಸ್, ಸಖತ್ತಾಗಿದೆ ಬಿಡಿ.
ಇಲ್ಲ.
ಅಷ್ಟೇ ಗಾಯ್ಸ್ ಇವಾಗಿನ ಅಪ್ಡೇಟ್. I hope ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತೇಳಿ. ಇಷ್ಟ ಆದರೆ please make sure that
Like, comment, share and subscribe.
ನೋಡಿದ್ರ ಗಾಯ್ಸ್, ಸಬ್ಸ್ಕ್ರೈಬ್ ಅಂತ ನೀಟಾಗಿ ಹೇಳ್ತಾಳೆ. ಒಬ್ಬೊಬ್ಬರ ಮಕ್ಳಿಗೆ ಹೇಳೋಕ್ಕೆ ಬರಲ್ಲ, ಎಷ್ಟು ನೀಟಾಗಿ ಹೇಳ್ತಾಳೆ. ಫುಲ್ಲು ಅಭ್ಯಾಸ ಆಗ್ಬಿಟ್ಟಿದೆ. ನಾವೇನು ಮಾತಾಡ್ತಿರೋ ಅದನ್ನ ಕೇಳಿಸ್ಕೊಂಡು ಹೋಗಿ ಹೇಳ್ತಾಳೆ. ಆವಾಗಲೇ ಹಾಲು ರಶ್ಮಿನ ಕೊಟ್ಟಿಲ್ಲ, ಹಾಲು ಇವರೇ ಕೊಡೋದು, ಹಾಲಿನ್ನ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ಲು ರಶ್ಮಿ. ಅದಕ್ಕೆ ಅವ್ರ ಮಮ್ಮಿ ಹತ್ರ ಹೋಗಿ ಏನು ಹೇಳ್ತಾಳೆ, ಅತ್ತೆ ರಶ್ಮಿ ಅಕ್ಕ ಹಾಲು ಕೊಟ್ಟಿಲ್ಲ ಅಂದ್ಬಿಟ್ಟು ಬೈತೈತೆ, ಹಾಲು ಕೊಡೋಗು ಅಂತ ಹೇಳ್ತಾವಳೆ ಗೈಸ್. ಏನು ಅನ್ಕೊಬೇಕು, ಇವಳೇನೋ ಕಾಮಿಡಿಗೆ ಹೇಳಿರ್ತಾಳೆ, ನಮ್ಮ ಅತ್ತೆ ಏನು ಅನ್ಕೊಬೇಕು, ಏ ಇವ್ರೇನು ಬೈಕೊಂತವ್ರ ಅನ್ಕೊಬೇಕು ಇವಳು, ಆ ಥರ ಕೆಲ್ಸಗಳು ಮಾಡ್ತಾಳೆ ಇವಳು. I hope ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ please make sure that you like, share, comment and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye, love you all.
Bye.